ನಂಗೆ ಆಮೇಲೆ ಗೊತ್ತಾಯ್ತು ಕುಂದಾಪುರದಲ್ಲಿ ಯಾಕೆ ಇಷ್ಟೊಂದು ಜನ ಆಕ್ಟಿವ್ ಆಗಿರ್ತಾರೆ ಅಂತ. ಎಲ್ಲರೂ ಬಿಸಿ ಆಗಿರ್ತೀರ, ಇಷ್ಟು ಬಿಸಿ ಇದೆ. ಸೊ ಮಂಗಳೂರು ನನ್ಗೆ ಹೊಸದಲ್ಲ, ತುಂಬ ಹಳೆ ಪರಿಚಯ. ಸೊ ನನ್ನ ತಂದೆ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಇಲ್ಲಿ ಬಂದು ಹೋಗ್ತಾ ಇರ್ತಾರೆ. ಸೊ ನನ್ನ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಕುಂದಾಪುರದಲ್ಲಿದ್ದಾರೆ, ತುಂಬ ಜನ ಬಂದು ಹೋಗ್ತಾ ಇರ್ತೀನಿ. ಇವತ್ತು ನಾನು ಓಡಾಡಿದಂಥ ರೋಡಲ್ಲಿ ಬಂದು ನಾನೇ ಒಂದು ಹೋಟೆಲ್ ಓಪನಿಂಗ್ ಬಂದು ಚೀಫ್ ಗೆಸ್ಟಾಗಿ ಕೂತ್ಕೋತೀನಿ ಅಂತಂದರೆ it was like ತುಂಬ ಖುಷಿಯಾಗುವಂಥ ವಿಚಾರ. ಆ್ಯಂಡ್ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ, ಯಾಕಂದರೆ ನೀವೇ ಇಲ್ಲಿವರೆಗೂ ತಂದು ಕೂರಿಸಿರೋದು. ಸೊ ಏನು ಬಿಗ್ ಬಾಸ್ ಅಂತ ವೇದಿಕೆಯಲ್ಲಿ ನೋಡಿ ನನ್ನನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ, thank you so much. And Tawa Punjab, actually ಇಲ್ಲಿ ಬರೋಕ್ಕಿಂತ ಮುಂಚೆ ನನಗೆ ಕುಂದಾಪುರದಲ್ಲಿ ಕನ್ನಡದಲ್ಲಿ ಮಾತಾಡಬೇಕು ಅಂತ ಹೇಳಿದ್ರು ನಮ್ಮ ಮೇಡಮ್. ಆ್ಯಕ್ಚುಲಿ ತುಂಬ ಟ್ರೈ ಮಾಡಿದ್ರು. ನಾನು ದೇವಸ್ಥಾನ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದೆ. ನಾನು ಬಂದು ಕುಂದಾಪುರ ಕನ್ನಡನ ಹಾಳು ಮಾಡೋದು ಬೇಡ ಅಂತಂದ್ಬಿಟ್ಟು ಅದನ್ನು ಮಾತಾಡಲಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಶೆಟ್ಟಿ ಮಾತಾಡ್ತಾ ಇದ್ದೆ. ಸ್ಪರ್ಧಾ ಸಾರಥಿ ಅಂತ ಹೇಳಿ KAS, IAS ಎಕ್ಸಾಮ್ಗಳಿಗೆ, ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಕುಂದಾಪುರದಲ್ಲಿ ಒಂದು ಅಕಾಡೆಮಿ ಶುರುವಾಗಿದೆ. ಸೊ ಇದಕ್ಕೆ ದಯಮಾಡಿ ನೀವೆಲ್ಲರೂ ಸೇರ್ಕೊಳ್ಳಿ ಆ್ಯಂಡ್ ಕುಂದಾಪುರದಿಂದ ಕಾಂಪಿಟೇಟಿವ್ ಎಕ್ಸಾಮ್ನ ಪಾಸ್ ಮಾಡಿ ದೊಡ್ಡ ದೊಡ್ಡ ಪೋಸ್ಟಿಗೆ ಹೋದರೆ ಅದಕ್ಕಿಂತ ನಮಗೆ ಖುಷಿಯಾದ ಸಂಗತಿ ಬೇರೆ ಏನೂ ಇಲ್ಲ. ಕುಂದಾಪುರ ಎಲ್ಲ ಹಂತದಲ್ಲೂ ಮುಂದುವರಿತಾ ಇದೆ. ಈ ಹಂತದಲ್ಲಿ ಈ KAS, IAS ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನಾವು ಹಿಂದುಳಿಯೋದು ಬೇಡ, ಅದರಲ್ಲೂ ನಾವು ಮುಂದೋಗೋಣ. ಇನ್ನೂ ದೊಡ್ಡ ಹೆಸರನ್ನ ಕುಂದಾಪುರಕ್ಕೆ ತರೋಣ. ಸ್ಪರ್ಧಾ ಸಾರಥಿಗೆ ನೀವೆಲ್ಲರೂ ಜಾಯ್ನ್ ಆಗಿ. All the best.
So hotel ಉದ್ಯಮ ಅಂತ ಬಂತು ಅಂತಂದರೆ ಸೊ ಅದರದ್ದೇ ಆದಂಥ ಪ್ರಾಬ್ಲಮ್ಸ್ಗಳಾಗಲಿ, ಅದರದ್ದೇ ಆದಂಥ ಲಾಸಸ್ಗಳು ತುಂಬ ಇರುತ್ತೆ. ಬಟ್ ಆದ್ರೂ ತುಂಬ ಜನ ಅಂದರೆ ಇಂಡಿಯಾದಲ್ಲಿ 40% ಜನ ಇದು ಪ್ರತಿದಿನ ಹೋಟೆಲಲ್ಲೇ ಊಟ ಮಾಡೋದು ಕೂಡ. ಸೊ ಇವತ್ತಿನ ದಿನ ಈ ಥರದ ಒಂದು ದೊಡ್ಡ ಹೋಟೆಲ್ನ ನಿರ್ಮಾಣ ಮಾಡಬೇಕು ಅಂತಂದರೆ ಅದರದೇ ಆದಂಥ ಖರ್ಚು ವೆಚ್ಚಗಳಿರುತ್ತೆ. ಬಟ್ ಅದನ್ನೆಲ್ಲ ಸೈಡ್ಗಿಟ್ಟು ಸೊ ಜನಕ್ಕೆ ಒಂದು ಒಳ್ಳೆ ಊಟ ಕೊಡಬೇಕು ಅಂತ ಇಷ್ಟು ದೊಡ್ಡ ಹೋಟೆಲ್ ಓಪನ್ ಮಾಡಿದ್ದಾರೆ. Vijay sir, all the best. So ಇದೇ ಥರ ನಾನು ಅವಾಗಲೇ ಹೇಳಿದಾಗೆ 5 ಹೋಟೆಲ್ ಅಲ್ಲ 50 ಹೋಟೆಲ್ ಆಗಲಿ ಅಂತ ಕೇಳ್ಕೊತೀನಿ. All the very best. And ನಿಮಗೂ ಕೂಡ Kavish, so I heard you are one of the partner, all the best. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಏನು ಮಾತಾಡಬೇಕು ಅಂತ ಮಾತು ಬರಲ್ಲ. ಇದೇ ನಮ್ಮ ಬೆಂಗಳೂರು ಗಿಂಗ್ಳೂರು ಸೈಡ್ ಆದರೆ ಏನೋ ಒಂದು ಮಾತಾಡ್ಬಿಟ್ಟು ಸೈಡ್ ಕೊಟ್ಟು ಹೋಗ್ಬಿಡ್ಬೋದು. ಸೊ ಮಂಗಳೂರು ಜನ ತುಂಬ ಜಾಣರಿದ್ದೀರ, ಏನೇ ಮಾತಾಡಿದ್ರು ಸೈಡ್ಗೆ ಹೋಗುವಷ್ಟರಲ್ಲಿ ಕಂಡುಹಿಡಿದು ಬಿಡ್ತೀರ. ಸೊ ಈ ಥರ ಒಂದು ದೊಡ್ಡ ಉದ್ಯಮದಲ್ಲಿ ಅಂದರೆ ಹೋಟೆಲ್ ಉದ್ಯಮದಲ್ಲಿ ತುಂಬ ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟು ತುಂಬ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಸೊ ಇದೇ ಥರ ಮುಂದುವರಿಲಿ ಸರ್, ವಿಜಯ್ ಸರ್. ಆ್ಯಂಡ್ ನನಗೂ ನಿಮಗೂ ಸಿಂಕ್ ಆಗೋ ಒಂದೇ ಒಂದು ವಿಷಯ ಏನಂತಂದರೆ ನಿಮ್ಮ ತಾಯಿ ಹೆಸರು ವನಜ, ನಮ್ಮ ತಾಯಿ ಹೆಸರು ವನಜ. And all the very best. Hotel ಇದು ಇನ್ನೂ ತುಂಬ ಎತ್ತರಕ್ಕೆ ಬೆಳೀಲಿ ಆ್ಯಂಡ್ ತುಂಬ ಮುಂದೆ ಸಾಗಲಿ ಸರ್. ನಿಮ್ಮ ಕಡೆಯಿಂದ ತುಂಬ ಜನಕ್ಕೆ ಕೆಲಸಗಳು ಸಿಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಒಂದು ಒಳ್ಳೆ ಊಟದ ಮುಖಾಂತರ. Thank you so much sir, and thank you so much Kundapura.